ಹೆಲೋ ಸ್ನೇಹಿತರೆ, ನಮ್ಮ ಮನೆಗಳಲ್ಲಿ ಇಂದಿಗೂ ಒಂದು ಚಿಕ್ಕ ಪದ್ಧತಿ ನಡೆದು ಬರುತ್ತಿದೆ. ಅದೇ ದೃಷ್ಟಿ ತೆಗೆಯುವುದು. ದೃಷ್ಟಿ ಅಂದರೇನು? ಅದು ಅಸೂಯೆಯಿಂದ ಬಂದ ನೋಟವಾಗಿರಬಹುದು ಅಥವಾ ಅಜಾಗರೂಕವಾಗಿ ಬಿದ್ದ ಕಣ್ಣು ಆಗಿರಬಹುದು. ನಮ್ಮ ಸಂಸ್ಕೃತಿಯಲ್ಲಿ ಇದನ್ನು ನಕಾರಾತ್ಮಕ ಶಕ್ತಿಯ ರೂಪದಲ್ಲಿ ನಾವು ನೋಡುತ್ತೇವೆ. ಇಂದು ನಾನು ಕರ್ಪೂರದಿಂದ ದೃಷ್ಟಿ ತೆಗೆಯುವುದು ಹೇಗೆ ಎಂದು ಹೇಳುತ್ತೇನೆ. ಕರ್ಪೂರ ಶುದ್ಧತೆಯ ಸಂಕೇತವಾಗಿದೆ. ವ್ಯಕ್ತಿಯ ತಲೆಯ ಮೇಲೆ ಮೂರು ಅಥವಾ ಏಳು ಬಾರಿ ಕರ್ಪೂರವನ್ನು ಸುತ್ತಿಸಬೇಕು. ನಂತರ ಆ ಕರ್ಪೂರವನ್ನು ಸುಡಬೇಕು. ಅದು ಸುಟ್ಟು ಸಂಪೂರ್ಣವಾಗಿ ಕರಗುತ್ತದೆ. ಕರ್ಪೂರ ಸುಟ್ಟಾಗ ಏನೂ ಉಳಿಯುವುದಿಲ್ಲ. ಹಾಗೆಯೇ ನಕಾರಾತ್ಮಕ ಶಕ್ತಿಯು ಕರಗಿ ಹೋಗುತ್ತದೆ ಎನ್ನುವುದು ನಮ್ಮ ಹಿರಿಯರ ನಂಬಿಕೆ. ಇದು ಮಂತ್ರವಲ್ಲ, ಇದು ಮಾಯಾಜಾಲವೂ ಅಲ್ಲ. ಇದು ಮನಸ್ಸಿಗೆ ಶಾಂತಿ ನೀಡುವ ಒಂದು ಸಂಪ್ರದಾಯ. ಹೆಲೋ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಉಪಯೋಗವಾಗಿದ್ರೆ Like ಮಾಡಿ, Share ಮಾಡಿ. ಇಂತಹ ವಿಷಯಗಳಿಗಾಗಿ Channel ಅನ್ನು Subscribe ಮಾಡಿ. ಧನ್ಯವಾದಗಳು.